ಅಜಿತ್ ಪವಾರ್ ಸಾವಿನ ಹಿಂದೆ ಪಿತೂರಿ, ಬಿಜೆಪಿ ಹಗರಣದ ಕುರಿತು ಫೈಲ್ ಇದೆ ಎಂದ ಕೆಲವೇ ದಿನಗಳಲ್ಲಿ ಮಹಾರಾಷ್ಟ್ರದ ಡಿಸಿಎಂ ಸಾವು, ಕಾಂಗ್ರೆಸ್ ಶಿವಸೇನೆ ಗಂಭೀರ ಆರೋಪ. ಉದ್ಯಮಿ ಸಿಜೆ ರಾಯ್ ಆತ್ಮಹತ್ಯೆ ಪ್ರಕರಣ ನ್ಯಾಯಾಂಗ ತನಿಖೆ ನಡೆಸುವಂತೆ ವಿತ್ತ ಸಚಿವೆಗೆ ಕೇರಳ ಸಿಎಂ ಪತ್ರ, ನಿರ್ಮಲಾ ಸೀತಾರಾಮ್ಗೆ ಪತ್ರ ಬರೆದ ಪಿಣರಾಯಿ ವಿಜಯನ್. ಗಾಜಿಯಾಬಾದ್ನಲ್ಲಿ ನಕಲಿ ದಾಖಲೆ ಬಳಸಿ 24 ಪಾಸ್ಪೋರ್ಟ್, ಪೋಸ್ಟ್ಮ್ಯಾನ್ ಸೇರಿ 26 ಜನರ ವಿರುದ್ಧ ಪ್ರಕರಣ ದಾಖಲು. ಪಾಸ್ಪೋರ್ಟ್ ದಂಧೆ ನಡೆಸುತ್ತಿರುವ ಶಂಕೆ, ಖತರ್ನಾಕ್ ಗ್ಯಾಂಗ್ ಬೇಟೆಗಿಳಿದ ಅಧಿಕಾರಿಗಳು. ತಂದೆಯಿಂದಲೇ ಮಗಳ ಬರ್ಬರ ಹತ್ಯೆ, 18 ವರ್ಷದ ಜುಮೈಲಾ ದಾರುಣ ಸಾವು, ತಂದೆ ಉಮರ್ ಫಾರೂಕ್ ಪೊಲೀಸ್ ವಶ. ಕಾಸರಗೋಡು ಮಂಜೇಶ್ವರದಲ್ಲಿ ನಡೆದ ಘಟನೆ. ರೈಲ್ವೆ ಬಜೆಟ್ನಲ್ಲಿ Karnataka 7,748 ಕೋಟಿ ರೂಪಾಯಿ ಅನುದಾನ, 61 ನಿಲ್ದಾಣಗಳನ್ನು 2,110 ಕೋಟಿ ರೂಪಾಯಿ ವೆಚ್ಚದಲ್ಲಿ ಪುನರಾಭಿವೃದ್ಧಿ. ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ರೈಲ್ವೆ ಖಾತೆ ಸಚಿವ ವಿ ಸೋಮಣ್ಣ ಮಾಹಿತಿ. ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದಾರೆ ರಾಜ್ಯ ಸಿಎಂ, ಡಿಸಿಎಂ ಸೇರಿ 51 ಜನರ ವಿರುದ್ಧ ತನಿಖೆಗೆ ಕೋರಿದ್ದ ಅರ್ಜಿ ವಜಾ, ಅರ್ಜಿದಾರರಿಗೆ ದಂಡದ ಎಚ್ಚರಿಕೆ ನೀಡಿದ ಹೈಕೋರ್ಟ್. ಕೇಂದ್ರ ಸರ್ಕಾರದ ವಿಬಿಜಿ ರಾಮ್ಜಿ ಕಾಯ್ದೆಗೆ ವಿರೋಧ, ಮನರೇಗಾ ಯೋಜನೆ ಮುಂದುವರಿಕೆಗೆ ಒತ್ತಾಯ. ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಸಾವಿರಾರು ಕೂಲಿ ಕಾರ್ಮಿಕರ ಒಕ್ಕೂರಲ ಆಗ್ರಹ. ಭಾರತ ಅಮೆರಿಕ ವ್ಯಾಪಾರ ಒಪ್ಪಂದಕ್ಕೆ ಒಪ್ಪಿಕೊಂಡಿವೆ, ಪರಸ್ಪರ ಕಡಿಮೆ ಸುಂಕ ವಿಧಿಸಲಾಗಿದೆ, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಘೋಷಣೆ. ಎರಡು ಪ್ರತ್ಯೇಕ ಭ್ರಷ್ಟಾಚಾರ ಪ್ರಕರಣ, ಪದಚ್ಯುತ ಪ್ರಧಾನಿ ಶೇಖ್ ಹಸೀನಾಗೆ 10 ವರ್ಷ ಜೈಲು ಶಿಕ್ಷೆ ತೀರ್ಪು ನೀಡಿದ ಬಾಂಗ್ಲಾದೇಶ ನ್ಯಾಯಾಲಯ. ಐಸಿಸಿ T20 ವಿಶ್ವಕಪ್, ಭಾರತ ವಿರುದ್ಧ ಪಂದ್ಯ ಬಹಿಷ್ಕರಿಸಿದ ಪಾಕ್, ಪಾಕಿಸ್ತಾನಕ್ಕೆ ದಂಡ ವಿಧಿಸುವ ಬಗ್ಗೆ ಐಸಿಸಿ ಗಂಭೀರ ಚಿಂತನೆ.